ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದೊಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿತ್ತು?
ಎರಡು ಸಾವಿರದ ನಾಲ್ಕು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ನಾಲ್ಕು ಸರ್.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇನ್ಸೂರೆನ್ಸ್ ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಅದು ಇನ್ಸೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಮಾಡಿಸ್ಕೊಡಲ್ಲ, ಅವರೇ ಮಾಡಿಸಿ.
ಹಂಗೆ ಕೊಡ್ತೀರಾ?
ಹ್ಞೂ.
ಇದು ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ತೊಂಬತ್ತೇಳು ಸಾವಿರ ಇದೆ.
ತೊಂಬತ್ತೇಳು ಸಾವಿರ ಹೊಡಿದ್ಯಾ?
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಹೊಡ್ಬೇಕಾದ್ರೆ ನೀವು ಹೊಡ್ಕೊಂತ ನೋಡಿ.
ಟೈರ್ಗಳು?
ಟೈರ್ಗಳು ಅಷ್ಟು ಚೆನ್ನಾಗಿದಾವೆ ಸರ್, ನಾಲ್ಕು.
ಹ್ಮ್, ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಪವರಿಂದ ಇದು ಪವರ್ ಸ್ಟೇರಿಂಗು ಅಷ್ಟೇ sir.
Power steering, power window ಬರ್ತದಾ?
ಹ್ಞೂ.
ಎ ಸಿ ಇದೆಯಾ?
ಹ್ಞೂ, ಎ ಸಿ ಐತೆ ಸರ್.
ಸಿಸ್ಟಮ್?
ಸಿಸ್ಟಮ್ ಐತೆ ಸರ್.
ಸಿಸ್ಟಮ್ ಇದೆಯಾ?
ಹ್ಞೂ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ದಾವಣಗೆರೆ ಕಡಲೆ ಬರುತ್ತೆ ಸರ್.
ವೈಟ್ ಬೋರ್ಡ್ ಅಲ್ವಾ?
ಹ್ಞೂ, white board sir.
Vehicle accident, repaint ಇತ್ತು ಏನಾಗಿಲ್ಲ?
ಏನೂ ಆಗಿಲ್ಲ ಸರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಒಂದು ಇಪ್ಪತ್ತೆರಡು ಬರ್ತದೆ ಸರ್.
ಒಂದು ಇಪ್ಪತ್ತೆರಡು ಕೊಡ್ತದಾ?
ಹ್ಞೂ.
ಎಲ್ಲಿ ಲೊಕೇಶನ್, ದಾವಣಗೆರೆನಾ?
ದಾವಣಗೆರೆ.
ದಾವಣಗೆರೆ ಲೋಕಲ್?
ಹ್ಞೂ, ಲೋಕಲ್ ಸರ್.
ಎಷ್ಟು?
ದಾವಣಗೆರೆಯಿಂದ ದಾವಣಗೆರೆಯಿಂದ ಐದು ಕಿಲೋಮೀಟ್ರ್.
ದಾವಣಗೆರೆಯಿಂದ ಐದು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ.
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಹಾಂ.
ರೇಟ್?
ಎಪ್ಪತ್ತೈದು ಸರ್.
ಎಷ್ಟು?
ಎಪ್ಪತ್ತೈದು.
ಎಪ್ಪತ್ತೈದು, ಇಪ್ಪತ್ತೈದಾ?
ಎಪ್ಪತ್ತೈದು ಸರ್.
ಎಪ್ಪತ್ತೈದು ಸಾವಿರ.
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಿ ಇದು?
ಫೈನಲ್ ಒಂದು ಐದು ಹತ್ತು ಐದು ಹತ್ತು ಬಂದು ಬಿಡ್ತೀನಿ ಸರ್.
ಒಂದು ಐದು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ, ಭಾರಿ ನೀಟ್ ಐತಿ ಸರ್ ಗಾಡಿ.
ಹ್ಮ್.
ಗಾಡಿಯಲ್ಲಿ ಒಂದು ಚಿಕ್ಕಿಲ್ಲ ಏನಲ್ಲ, ಅಷ್ಟು ನೀಟಾಗೈತೆ. ಇಂಜಿನ್ ನೋಡಿ ಚೆಕ್ ಮಾಡ್ಕೊಂತ ಬೇಕಾರೆ.
ಅದೊಂದು ಅರವತ್ತೈದಕ್ಕೆ ಫೈನಲ್ ಕೊಡ್ತೀರಾ ಗಾಡಿ?
ಹ್ಞೂ ಸರ್, ಒಂದು ಅರವತ್ತೈದು.
ಅರವತ್ತೈದು ಸಾವಿರ.
ಹ್ಞೂ.
ಫೈನಲ್ ಅಲ್ವಾ ಇದು?
ಹ್ಞೂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ಪಾರ್ಟಿಗಳನ್ನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್.